ದೇವನಹಳ್ಳಿ ತಾಲೂಕು ಕಸಬಾ ಹೋಬಳಿ ರಾಯಸಂದ್ರ ಗ್ರಾಮದ ಬಡ ಕುಟುಂಬಕ್ಕೆ ಹಕ್ಕುಪತ್ರ ಮಂಜೂರಾಗಿ ಎರಡು ವರ್ಷ ಆಗಿದ್ರೂ ಸಹ ಜಮೀನನ್ನು ಅಳತೆ ಮಾಡಿ ಲೆವೆನ್ ಇ ಸ್ಕೆಚ್ ಮಾಡಿ ಹಕ್ಕುಪತ್ರ ನೀಡದೆ ನಿರ್ಲಕ್ಷ್ಯ ಹಾಗೂ ಅಧಿಕಾರ ದರ್ಪ ತೋರುತ್ತಿರುವ ಕಂದಾಯ ಇಲಾಖೆ ಹಾಗೂ ಗ್ರಾಮ ಪಂಚಾಯಿತಿ ಅಧಿಕಾರಿಗಳ ಮೇಲೆ ಕಾನೂನು ಕ್ರಮ ಜರುಗಿಸುವ ಬಗ್ಗೆ ಭೀಮ್ ಸೇವಾ ಸಮಿತಿ ಸಂಘಟನೆ ರಾಜ್ಯಾಧ್ಯಕ್ಷ ಶ್ರೀಕಾಂತ್ ರಾವಣ್ ನೇತೃತ್ವದಲ್ಲಿ ದೇವನಹಳ್ಳಿ ತಾಲೂಕು ದಂಡಾಧಿಕಾರಿ ಹಾಗೂ ಕಾರ್ಯನಿರ್ವಹಣಾ ತಾಲೂಕು ಪಂಚಾಯಿತಿ ಅಧಿಕಾರಿಗಳಿಗೆ ಮನವಿ ಪತ್ರವನ್ನು ನೀಡಿದರು. ರಾಯಸಂದ್ರ ಗ್ರಾಮದ ಅಗಸ ಸಮುದಾಯಕ್ಕೆ ಸೇರಿದಂತಹ ಸುಮಾರು ಐವತ್ತೈದು ವರ್ಷ ವಯಸ್ಸುಳ್ಳ ಎಂ ಆಂಜಿನಪ್ಪ ಅವರಿಗೆ ಸೇರಿದಂತಹ ಗ್ರಾಮ ಠಾಣಾ ಸಂಖ್ಯೆ ಎಂಬತ್ಮೂರು ಬಾರ್ ತೊಂಬತ್ತಾರು ಬಾರ್ ಒಂದರಲ್ಲಿ ಪೂರ್ವ ಪಶ್ಚಿಮ ನಲವತ್ತು ಅಡಿಗಳು, ಉತ್ತರ ದಕ್ಷಿಣ ಮೂವತ್ತು ಅಡಿಗಳಷ್ಟು ಪಿತ್ರಾರ್ಜಿತ ಆಸ್ತಿ ಇದ್ದು, ಆಸ್ತಿಗೆ ಸಂಬಂಧಪಟ್ಟ ಹಾಗೆ ದಾಖಲೆಗಳನ್ನು ಮಾಡಿಸಲು ಹಾಗೂ ಮೂಲಭೂತ ಸೌಕರ್ಯಗಳನ್ನು ಒದಗಿಸಿಕೊಡಲು ವ್ಯಾಪ್ತಿಗೆ ಬರುವಂತಹ ಬೆಟ್ಟಕೋಟೆ ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳ ಗಮನಕ್ಕೆ ಹಾಗೂ ಈ ಹಿಂದೆ ಅಧಿಕಾರದಲ್ಲಿದ್ದ ದೇವನಹಳ್ಳಿ ತಾಲೂಕು ದಂಡಾಧಿಕಾರಿಗಳ ಗಮನಕ್ಕೆ ನೀಡಿದರೂ ಸಹ ಯಾವುದೇ ರೀತಿಯ ಕ್ರಮ ಜರುಗಿಸಿರುವುದಿಲ್ಲ. ಈ ವಿಚಾರವಾಗಿ ಭೀಮ್ ಸೇವಾ ಸಮಿತಿ ಸಂಘಟನೆಯ ರಾಜ್ಯಾಧ್ಯಕ್ಷ ಶ್ರೀಕಾಂತ್ ರಾವಣ್ ನೇತೃತ್ವದಲ್ಲಿ ಸಮಿತಿಯ ಪದಾಧಿಕಾರಿಗಳು ದೇವನಹಳ್ಳಿ ತಾಲೂಕಿನ ತಾಲೂಕು ಪಂಚಾಯತ್ ಕಾರ್ಯಾಲಯ, ದೇವನಹಳ್ಳಿ ತಾಲೂಕು ಕಚೇರಿಗೆ ತೆರಳಿ ಹಕ್ಕುಪತ್ರ ಅಥವಾ ನೈಂಟಿ ಫೋರ್ ಸಿಸಿ ಅರ್ಜಿ ನೀಡಿದರೂ ಸಹ ಯಾವುದೇ ಕ್ರಮ ಜರುಗಿಸಿರುವುದಿಲ್ಲ. ಕೂಡಲೇ ನೊಂದ ಕುಟುಂಬಕ್ಕೆ ನೀಡಿರುವ ಅರ್ಜಿ ದಾಖಲೆಗಳನ್ನು ಪರಿಶೀಲಿಸಿ ಸ್ವತ್ತಿನ ಹಕ್ಕುಪತ್ರ ನೀಡಿ ಅಳತೆ ಹಾಗೂ ಲೆವೆನ್ ಇ ಸ್ಕೆಚ್ ಮಾಡಿ ಹಕ್ಕುಪತ್ರ ನೀಡದೆ ನಿರ್ಲಕ್ಷ್ಯ ಹಾಗೂ ಅಧಿಕಾರ ದರ್ಪ ತೋರಿಸುತ್ತಿರುವ ಕಂದಾಯ ಇಲಾಖೆ ಹಾಗೂ ಪಂಚಾಯಿತಿ ಅಧಿಕಾರಿಗಳ ಮೇಲೆ ಕಾನೂನು ಕ್ರಮ ಜರುಗಿಸಬೇಕು ಎಂದು ಒತ್ತಾಯಿಸಿದರು. ಅಷ್ಟೇ ಅಲ್ಲದೆ ಮತ್ತೆ ಅಧಿಕಾರಿಗಳು ನಿರ್ಲಕ್ಷ್ಯ ಮಾಡಿದರೆ ದೇವನಹಳ್ಳಿ ತಾಲೂಕು ಕಚೇರಿ ಹಾಗೂ ತಾಲೂಕು ಪಂಚಾಯಿತಿ ಕಾರ್ಯಾಲಯ ಮುಂಭಾಗದಲ್ಲಿ ಹಾಗೂ ಬೆಟ್ಟಕೋಟೆ ಗ್ರಾಮ ಪಂಚಾಯಿತಿ ಮುಂಭಾಗ ಏಕಕಾಲಕ್ಕೆ ಭೀಮ್ ಸೇವಾ ಸಮಿತಿ ಸಂಘಟನೆ ವತಿಯಿಂದ ಬೃಹತ್ ಮಟ್ಟದ ಅರೆಬೆತ್ತಲೆ ಹೋರಾಟ ಹಾಗೂ ತಮಟೆ ಚಳುವಳಿಯನ್ನ ಮಾಡುತ್ತೇವೆ ಎಂದು ಎಚ್ಚರಿಕೆಯನ್ನ ನೀಡಿದರು.
ಸ್ವಾಮಿ, ನಮ್ಮದು ದೇವನಹಳ್ಳಿ ತಾಲೂಕು ಬೆಟ್ಟಕೋಟೆ ಚನ್ನರಾಯಪಟ್ಟಣ ಹೋಬಳಿ. ಆದರೆ ತಮ್ಮನಾದ ರಾಯಚಂದ್ರ ಅಲ್ಲಿ ಎಂಬತ್ತಡಿ ಆದ ಜಾಗದಲ್ಲಿ ನನಗೆ ಉಳಿಕೆ ಜಾಗ ಕಮ್ಮಿ ಕೊಟ್ಟಿದ್ದಾರೆ.
ರಾಯಚಂದ್ರ ಗ್ರಾಮ
ಆದರೂ ಜಾಸ್ತಿ ತೊಗೊಂಡಿದ್ದಾನೆ. ತೊಗೊಂಡು ಕೂಡ ನನಗೆ ಆ ವ್ಯವಸ್ಥೆ ದಾರಿ ಆಗಲಿ ಯಾವುದೇ ಆಗಲಿ ಕೊಡ್ತಾ ಇಲ್ಲ. ತೊಂದರೆ ಅಡಿ ಮಾಡ್ತಾ ಇದ್ದಾನೆ. ಅಧಿಕಾರಿ ತಾವ ಯಾವುದು ಹೋದರೂ ಕೂಡ ಹೇಳಿಕೆ ಕೊಡ್ತಾ ಇಲ್ಲ, ದಾಖಲಾತಿ ಮಾಡ್ಸೋಕೆ ಬಿಡ್ತಾ ಇಲ್ಲ. ನಂಬರ್ಗಳು ಕೇಳಿದ್ರೆ ಬರ್ತೀನಿ ಬರ್ತೀನಿ ಅಂತ ಹೇಳ್ತಾರೆ, ಅವರು ಗಮನಕ್ಕೆ ಬರ್ತಾ ಇಲ್ಲ. ಈ ಥರ ಮಾಡಿ ನಮಗೆ ತೊಂದರೆ ಕೊಡ್ತಾ ಇದ್ದಾರೆ. ಸುಮ್ಮನೆ ಕೇಳೋಕೆ ಹೋದರೆ ಬರ್ತೀನಿ ಬರ್ತೀನಿ, ದೌರ್ಜನ್ಯಗಳು ಮಾತುಗಳು ಜಾಸ್ತಿ ಆಗ್ತಾ ಇದೆ.
ಕೇಳಕ್ಕೆ ಹೋದರೆ ನಿಮ್ಮ ತಂಗಿ ಬರೋದು.
ತಂಗಿ ಬರೋದಕ್ಕೆ ಇನ್ನೊಬ್ಬರು ತಂಗಿ ಮಗನು ಬರೋದಕ್ಕೆ ಅವಕಾಶ ಮಾಡ್ತಿದ್ದಾನೆ. ಇವೆಲ್ಲ ಆಡಳಿತ ಮಾಡಿ ಇವನು ದೌರ್ಜನ್ಯ ಮಾಡ್ತಾ ಇದ್ದಾನೆ.
ಅವ್ರು ಬೇರೆ ಉದ್ದೇಶಪೂರ್ವಕವಾಗಿ ಇಂಟರ್ನಲ್ ಸಮಸ್ಯೆಗಳು ಇಟ್ಕೊಂಡು ಜಾಗಕ್ಕೆ ಇವ್ರಿಗೆ ತೊಂದರೆ ಕೊಡ್ತಾರೆ. ಮೋರಿ ನೀರು ಹೋಗೋದಕ್ಕೆ ಜಾಗ ಇಲ್ಲ, ಕರೆಂಟ್ ವೈರ್ ತಗೊಳಕ್ ಜಾಗ ಇಲ್ಲ, ರಸ್ತೆ ಇಲ್ಲ, ಎಲ್ಲ ಜಾಗ ಇಸ್ಕೊಂಡು ಪೇಪರ್ಸ್ ಇದ್ರು ಇವ್ರು ಗಡ್ಡ ಹಾಕೊಂಡವ್ರೆ.
ಅಲ್ಲಿ ಹೋಗ.
ದಯವಿಟ್ಟು ಆ ಸ್ಥಳಕ್ಕೆ ಬಂದು ಅದನ್ನ ಪರಿಶೀಲನೆ ಮಾಡಿ ಅವ್ರಿಗೆ ರಸ್ತೆ ಮತ್ತು ಮೂಲಭೂತ ಸೌಕರ್ಯಗಳು ಒದಗಿಸ್ಕೋಬೇಕಂತ ನಿಮ್ಗೆ ಇವತ್ತಿನ ನಮ್ಮ ಸಂಘಟನೆಯಿಂದ ಹೇಳ್ತಾ ಇದ್ದೇನೆ ನಾನು.
Okay okay. ಅಲ್ಲಿ ನನ್ನ ಕಡೆ ಬಿಟ್ಟರೆ ಯಾರಿಗೇನಾಗಲ್ಲ ಸರ್.
ಓಕೆ. ಹಾ,
ಅದು ಜಾಗ ಇದೆ, ಬೇಕು ಅಂತ ಅವ್ರು ಅಡ್ಡ ಹಾಕೊಂಡು ಇದು ಮಾಡ್ತೀವಿ. ಫೋಟೋ ಇದೆ.
ಜೈ ಭೀಮ್, ನಮೋ ಬುದ್ಧಾಯ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ದೇವನಹಳ್ಳಿ ತಾಲೂಕು ಚನ್ನರಾಯಪಟ್ಟಣ ಹೋಬಳಿ ಬೆಟ್ಟಕೋಟೆ ಗ್ರಾಮ ಪಂಚಾಯತ್ ವ್ಯಾಪ್ತಿಗೆ ಬರುವಂತಹ ಇದೇ ರಾಯಸಂದ್ರ ಗ್ರಾಮದಲ್ಲಿ ಖಾತಾ ನಂಬರ್ ಎಂಬತ್ಮೂರು ಬಾರ್ ತೊಂಬತ್ತಾರಲ್ಲಿ ಸ್ವತ್ತು ಏನು ಸಂಪೂರ್ಣ ಆಂಜಿನಪ್ಪ ಅವರ ಪಿತ್ರಾರ್ಜಿತ ಆಸ್ತಿಯಾಗಿದ್ದು, ಈ ಸ್ವತ್ತು ಎಂಬತ್ತಡಿಗೆ ಮೂವತ್ಮೂ ಎಂಬತ್ತಡಿ ಉದ್ದ ಇರುತ್ತೆ, ಅಗಲ ಬಂದು ಮೂವತ್ಮೂರು ಅಡಿ ಇರುತ್ತೆ. ಇದರಲ್ಲಿ ಅಣ್ಣ ತಮ್ಮಂದಿರು ಇಬ್ಬರಿದ್ದು, ಅಣ್ಣ ತಮ್ಮಂದ್ರ ಅಣ್ಣನಿಗಿಂತ ತಮ್ಮನೇ ಹೆಚ್ಚಾಗಿ ಸ್ವತ್ತನ್ನ ಅನುಭವದಲ್ಲಿರ್ತಾನೆ, ತಗೊಂಡಿರ್ತಾನೆ. ಆದ್ರೂ ಅದಕ್ಕೆ ಅಣ್ಣನಿಂದ ಯಾವುದೇ ರೀತಿ ತೊಂದರೆ ಕೊಟ್ಟಿರೋದಿಲ್ಲ. ಇವತ್ತಿನ ದಿನ ಅವ್ರ ಅಣ್ಣ ಆಂಜಿನಪ್ಪ ಅವರು ಇಲ್ಲಿ ರಾಯಸಂದ್ರ ಗ್ರಾಮದಲ್ಲಿ ಸ್ವತ್ತು ಅವ್ರು ಕರೆಕ್ಟ್ ಆದ ಸಂಖ್ಯೆಯಲ್ಲಿ ಮನೆ ಕಟ್ಕೊಂಡ ಜಾಗಕ್ಕೆ ಸರಿಯಾದ ರಸ್ತೆನೋ ಓಡಾಡೋದಕ್ಕೆ ಬಿಟ್ಟಿರೋದಿಲ್ಲ. ಅದೇ ರೀತಿ ಅವ್ರ ಮನೆ ನೀರು ಏನು ಮೂಲಭೂತ ಸೌಕರ್ಯಗಳು, ಮನೆ ನೀರನ್ನೇ ಆಗ್ಲಿ ಏನಕ್ಕೆ ಆಗ್ಲಿ ಮತ್ತೊಂದು ಮತ್ತೊಂದು ವಿಚಾರಕ್ಕೆ ತುಂಬಾನೇ ಅಡ್ಡಿ ಅಡ್ಡಿ ಮಾಡ್ತಾ ಇರ್ತಾರೆ. ಈ ವಿಚಾರವಾಗಿ ಏನು ಆಂಜಿನಪ್ಪ ಅವ್ರ ಕುಟುಂಬ ಬಂದು ಹೊಸಕೋಟೆ ನಮ್ಮ ಭೀಮ್ ಸೇವಾ ಸಮಿತಿ ಕಚೇರಿಗೆ ದೂರು ನೀಡಿದಾಗ ಸಂಪೂರ್ಣ ನಮ್ಮ ತಂಡ ಇವತ್ತಿನ ದಿನ ರಾಯಸಂದ್ರ ಗ್ರಾಮದ ಇವ್ರ ಮನೆಗೆ ಭೇಟಿ ಕೊಟ್ಟು ಇಲ್ಲಿರುವಂತಹ ಏನು ಮೂಲಭೂತ ಸೌಕರ್ಯಗಳನ್ನ ನಾವು ನೋಡಿ, ಅದೇ ರೀತಿ ಈ ಒಂದು ವಿಚಾರವನ್ನ ಸ್ಥಳೀಯ ಯಾರು ಮೆಂಬರ್ಗಳಿಂದ ಹಿಡಿದು ಪಿ ಡಿ ಒ ಮತ್ತೆ ಇ ಅವ್ರ ಗಮನಕ್ಕೂ ಸಹ ಕೊಟ್ಟಿರ್ತಾರೆ. ಇ ಅವರು ಸ್ಥಳಕ್ಕೆ ಬಂದು ಮಾಜಾರ್ ಮಾಡಿ ಇವ್ರಿಗೆ ಎಲ್ಲಾ ರೀತಿಯ ಮೂಲಭೂತ ಸೌಕರ್ಯಗಳು ಮತ್ತೆ ರಸ್ತೆ ಅವಕಾಶನ ಮಾಡ್ಕೊಡ್ಬೇಕಂತ ಹೇಳ್ಬಿಟ್ಟು ಆ ಎಲ್ಲ ಅಪ್ರೂವಲ್ ಮಾಡಿದ್ರು ಸಹ ಈ ಗ್ರಾಮದಲ್ಲಿರುವಂತಹ ಕೆಲ ಮೆಂಬರ್ಸ್ ಏನ್ ಮಾಡ್ತಾ ಇದ್ರೆ ಇದಕ್ಕೆ ಅಡ್ಡಿ ಪಡ್ತಾರೆ. ಜೊತೆಗೆ ಪಿ ಡಿ ಒ ಸಹ ಇದಕ್ಕೆ ಸಹಕಾರ ಮಾಡ್ತಾ ಇರಲ್ಲ. ಪಿ ಡಿ ಒ ಅವರು ಸಾರ್ವಜನಿಕರ ಪರ ಇರ್ಬೇಕೇ ಹೊರತು ರಾಜಕಾರಣಿಗಳ ಪರ ಇರಬಾರ್ದು. ಅವ್ರಿಗೆ ಏನೇ ತೊಂದರೆ ಆಗ್ಲಿ, ಏನೇ ಒಂದು ಹೆಚ್ಚು ಕಮ್ಮಿ ಆದ್ರೂ ಗ್ರಾಮದಲ್ಲಿ ಫಸ್ಟ್ ನಾವು ಹೋಗೋದು ಪಿ ಡಿ ಅವರ ಹತ್ರ. ಪಿ ಡಿ ಅವರೇ ಇವರಿಗೆ ಬೇಜವಾಬ್ದಾರಿ ತೋರ್ತಾ ಇದ್ದಾರೆ ನೋಡಿ. ಆ ಇವತ್ತಿನ ದಿನ ಇವ್ರ ಮನೆಯಿಂದ ಬರೋ ಎಲ್ಲ ತೋರ್ಸಪ್ಪಲ್ಲ ಕ್ಲೀನಾಗಿ ಕ್ಲೀನಾಗಿ ಮೇಲಾಗಿತ್ತು
ಈ ಕಡೆ ನೋಡಿ.
ನೋಡಿ, ಇದು ಮನೆ ಆಗಿರುತ್ತೆ. ಏಯ್ ಕಾನು ಆ ರಸ್ತೆ ಮನೆಯಿಂದ ಬರೋ ರಸ್ತೆನ ಮೋರಿ ವ್ಯವಸ್ಥೆಗೆ ಅಂತ ಜಾಗ ಇರುತ್ತೆ, ಆದ್ರೂನು ಇವ್ರ ಮನೆ ಮುಂದೆನೆ ಬಿಟ್ಕೊಂತ ಇದಾರೆ. ಇದರಿಂದ ಈ ಕೊಚ್ಚೆ ಎಲ್ಲ ಇದರಿಂದ ಕಾಲ್ರ, ಡೆಂಗ್ಯೂ, ಮಲೇರಿಯಾ ಏನಾದ್ರೂ ಇವಾಗ ಬರ್ತಾ ಇರೋಂತ ಈ ಜ್ವರಗಳಿಗೆ ಏನಾದ್ರೂ ಕುಟುಂಬಕ್ಕೆ ಹೆಚ್ಚು ಕಮ್ಮಿ ಆದ್ರೆ ಈ ರಾಯಚಂದ್ರ ಗ್ರಾಮದ ಜನಪ್ರತಿನಿಧಿಗಳಾಗ್ತಾರ, ಇಲ್ಲಾಂದ್ರೆ ಪಿ ಡಿ ಒ ಆಗ್ತಾರ, ಇಲ್ಲ ದೇವನಹಳ್ಳಿ ತಾಲೂಕು ಇ ಆರ್ ಆಗ್ತಾರ. ಇದ್ರ ಸ್ಥಳಕ್ಕೆ ಕೂಡಲೇ ಭೇಟಿ ನೀಡಬೇಕು. ಮತ್ತೆ ಬನ್ನಿ ಬ್ರದರ್, ನೋಡಿ ರಸ್ತೆಗಿರೋ ಜಾಗ ಇದು. ಇವ್ರ ಮನೆಗೆ ಯಾವುದೇ ರೀತಿ ರಸ್ತೆ ಇರಲ್ಲ, ಇದು ಬಂದು ರಸ್ತೆ ಆಗಿರುತ್ತೆ ಇದು. ಅಲ್ಲಿ ದೂರ ರಸ್ತೆ ಜಾಗನ ಏನ್ ಮಾಡಿರ್ತಾರಂದ್ರೆ ಮುಳ್ಳು ಕಂಬಿಗಳಿಂದ ತೋರ್ತೀನಿ. ಈ ಮುಳ್ಳು ಕಂಬಿಗಳು ಮತ್ತೆ ದಾರಿಗೆ ಕೋಲುಗಳನ್ನ ಅಡ್ಡ ಹಾಕಿರ್ತಾರೆ. ಏನಕ್ಕೆ? ರಸ್ತೆಯಲ್ಲಿ ಓಡಾಡಬಾರ್ದಂತ. ಯಾರು? ಆಂಜನಪ್ಪ ಅವ್ರ ತಮ್ಮ ಶಿವಾನಂದ ಅವರು. ಇದು ಬಂದ್ಬಿಟ್ಟು ಅವ್ರ ಪಿತ್ರಾರ್ಜಿತ ಆಸ್ತಿಯಲ್ಲಿ ಇವ್ರಿಗೆ ಬರ್ಬೇಕಾಗಿರುವಂತ ಭಾಗ ಇದು ಜಾಗ. ಆದ್ರೂ ತುಂಬಾ ತೊಂದರೆ ಕೊಡ್ತಾವ್ರೆ. ಇದೆಲ್ಲಾನು ಸಂಬಂಧಪಟ್ಟ ಏನು ಬೆಟ್ಕೋಟೆ ಆ, ಗ್ರಾಮ ಪಂಚಾಯತ್ ಪಿ ಡಿ ಅವ್ರ ಗಮನ ಕೊಟ್ರು ಅವರು ಜನಪ್ರತಿನಿಧಿಗಳ ಪರ ಇದ್ದಾರೆ ಹೊರತು ಸಾರ್ವಜನಿಕರ ಪರ ಕೆಲಸ ಮಾಡ್ತಾ ಇಲ್ಲ ನೋಡಿ.